ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ರಾಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರಗಳ ಶುಭೋದಯ. ತಮ್ಮ ಎಲ್ಲರಿಗೂ ಕೂಡ ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ಳೋಣ. ಈ ದಿನದ ಪಂಚಾಂಗದ ಮಹತ್ವದಲ್ಲಿ ಏನಿದೆ ಶ್ರವಣವನ್ನು ಮಾಡೋಣ. ತದನಂತರ ಚಂದ್ರ ಯಾವ ರಾಶಿಯಲ್ಲಿರ್ತಕ್ಕಂಥದ್ದು, ಯಾವ ಯೋಗದಿಂದ ಫಲವಾಗಿ ನಿಮಗೆ ಶುಭ ಆಗ್ತಕ್ಕಂಥದ್ದಿರುತ್ತೆ, ಹಣಕಾಸಿನ ವಿಚಾರವಾಗಿ ಅಥವಾ ವ್ಯಾಪಾರದ ವಿಚಾರವಾಗಿ ಅಭಿವೃದ್ಧಿ ಹೇಗೆ ಸಿಗ್ತಕ್ಕಂಥದ್ದಿರುತ್ತೆ, ಎಲ್ಲ ವಿಚಾರವನ್ನು ತಿಳಿಸ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಹಾಗೆ ಮುಖ್ಯ ಮಾಹಿತಿಯ ವಿಚಾರವಾಗಿ ಮಕ್ಕಳನ್ನು ಸಾಧ್ಯವಾದಷ್ಟು ಈ ಜಾಗದಲ್ಲಿ ಮಲಗಿಸ್ಬೇಡಿ. ಈ ಜಾಗದಲ್ಲಿ ಮಲಗಿಸಿದ್ರೆ ಖಂಡಿತವಾಗಿಯೂ ನಿಮ್ಮ ಮಕ್ಕಳು ಸಾಧ್ಯವಾದಷ್ಟು ಮಾನಸಿಕವಾಗಿ ಬದಲಾಗ್ತಕ್ಕಂಥದ್ದಿರುತ್ತೆ, ಕೆಟ್ಟ ಚಟಗಳಿಗೆ ದಾಸರಾಗ್ತಕ್ಕಂಥದ್ದು ನಾವು ನೋಡ್ತೇವೆ. ಮ್ಯಾಕ್ಸಿಮಮ್ ಈ ಸ್ಥಾನ ಮದುವೆ ಆಗಿಲ್ಲದೆ ಇರತಕ್ಕಂಥ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಅಶುಭದ ಸ್ಥಾನ. ಈ ಏನಾದರೂ ತಪ್ಪು ಮಾಡ್ತಿದ್ದೀರಾ ಕೂಡಲೇ ಬದಲಾವಣೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ, ಕೊನೆಯವರೆಗೂ ವಿಡಿಯೋವನ್ನು ನೋಡಿ. ಮಾಹಿತಿ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು. ಈ ದಿನದ ಪಂಚಾಂಗವನ್ನು ಶ್ರವಣವನ್ನು ಮಾಡಿ ತದನಂತರ ಮುಖ್ಯ ಕಾರ್ಯಕ್ಕೆ ಹೋಗೋಣ. ಬುಧವಾರ ದಶಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ವಜ್ರಯೋಗ ಇರ್ತಕ್ಕಂಥದ್ದು, ವಾಣಿಜ್ಯ ಹಾಗೆ ವಿಷ್ಟಿಕರಣ ಇರ್ತಕ್ಕಂಥ ಸಮಯ. ಚಂದ್ರ ಮೃಗಶೀರ ನಕ್ಷತ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ರಾಹುಕಾಲವನ್ನು ನೋಡೋದಾದರೆ ಮಧ್ಯಾಹ್ನ 12:23 1:55 ಮಧ್ಯಾಹ್ನದವರೆಗೆ. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ 7:44 9:17 ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋಣ. ಬೆಳಗ್ಗೆ 10:50 ಮಧ್ಯಾಹ್ನ 12:23. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 11:56 12:47 ಮಧ್ಯಾಹ್ನದವರೆಗೂ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಸಂಜೆ 5:04 5:55. ಸ್ನೇಹಿತರೆ, ದ್ವಾದಶ ರಾಶಿಗಳ ಫಲಾನುಫಲ. ಮೊದಲನೆಯದಾಗಿ ಮೇಷರಾಶಿಯವರ ಫಲ. ರಾಶಿಯಧಿಪತಿ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಚಂದ್ರನೊಟ್ಟಿಗೆ ಸ್ಥಿತವಾಗಿದ್ದಾನೆ. ಲಕ್ಷ್ಮೀ ಮಂಗಳ ಯೋಗದ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಈ ಲಕ್ಷ್ಮೀ ಮಂಗಳ ಯೋಗದ ಫಲಾನುಫಲಗಳು ಯಾರಿಗೆ ಲಭ್ಯ? ಮೇಷರಾಶಿಯವರಿಗೆ ತೃತೀಯ ಭಾವದ ವಿಚಾರವಾಗಿ ಗೆಲುವು ಸಾಧಿಸ್ತೀರಿ. ನಿಮ್ಮ ತೃತೀಯ ಭಾವ ಪ್ರಯಾಣ ಆಗಿರ್ಬೋದು, ಹಾಗೆ ಯಾವುದಾದ್ರೂ ಒಂದು ದಾಖಲಾ ವಿಚಾರದಲ್ಲಾಗಿರ್ಬೋದು, ಇದರಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗ್ತಕ್ಕಂಥದ್ದಿರುತ್ತೆ. ಒಂದು ವಿಶೇಷವಾಗಿ ಸ್ಥಳವನ್ನು ಬದಲಾಯಿಸ್ತಕ್ಕಂಥದ್ದಿರುತ್ತೆ. ಮಾತಿನಿಂದ ಗೆಲುವನ್ನು ಸಾಧಿಸ್ತೀರಿ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತ ನಿಮ್ಮ ಮಾತು ಈ ದಿನ ಒಂದು ರೀತಿಯಾಗಿ ಆರ್ಗನೈಸಿಂಗ್ ಮೆಥಡ್ ಇರ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿರ್ತಕ್ಕಂಥ ಕಾಲ ಈ ವಿಚಾರದಲ್ಲಿ ಅತ್ಯಂತ ವಾದ ವಿವಾದಗಳಲ್ಲಿ ಗೆಲುವನ್ನು ಸಾಧಿಸ್ತೀರಿ ಈ ದಿನ ಕೂಡ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಅತ್ಯಂತ ಧನಾಗಮದ ಕಾಲ ಕೂಡ ಆಗುತ್ತೆ. ನಷ್ಟ ಇರ್ತು ಗುರುಗಳೇ, ಮ್ಯಾಕ್ಸಿಮಮ್ ಈ ದಿನ ಒಂದು ರೀತಿಯಾಗಿ ವ್ಯಾಪಾರದಲ್ಲಿ ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಕುಟುಂಬದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಇದೊಂದು ವಿಚಾರ. ಸ್ವಲ್ಪ ಇದ್ದಕ್ಕಿದ್ದಾಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಮಾತಿನ ಒಂದು ವಿಚಾರದಲ್ಲಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಶಾಂತ ರೀತಿಯಿಂದ ವರ್ತಿಸ್ತಕ್ಕಂಥ ಕೆಲಸ ಮಾಡಿ, ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ, ಶುಭ ಆಗ್ತದೆ. ಅದೇ ರೀತಿಯಾಗಿ ಮಿಥುನ ರಾಶಿಯವರ ಈ ದಿನದ ಫಲಾಫಲ, ನಿಮ್ಮ ಕೆಲಸದಲ್ಲಿ ಈ ದಿನ ಪ್ರಗತಿಯನ್ನು ಸಾಧಿಸ್ತೀರಿ. ನಿಮ್ಮ ತೋಳ್ಬಲದ ವಿಚಾರವಾಗಿ ಗೆಲುವು, ನಿಮ್ಮ ಸ್ವಪ್ರಯತ್ನದ ವಿಚಾರವಾಗಿ ಗೆಲುವನ್ನು ಸಾಧಿಸ್ತೀರಿ. ಎಲ್ಲದಕ್ಕಿಂತ ವಿಶೇಷವಾಗಿರ್ತಕ್ಕಂಥ ಈ ದಿನ ನಿಮಗೆ ಅತ್ಯಂತ ಶುಭ ಫಲವನ್ನು ತರುತ್ತೆ. ಖಂಡಿತ ಒಂದರ ಭಾವ ಕುಜ ಇರೋದ್ರಿಂದ ಸ್ವಲ್ಪ ನಿಮ್ಮ ಸಂಗಾತಿಯೊಟ್ಟಿಗೆ ಯಾವುದೇ ವಿಚಾರಗಳಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಈ ಯಾವುದೇ ಫೀಮೇಲ್ ಆಗಿರ್ಬೋದು, ಮೇಲ್ ಆಗಿರ್ಬೋದು, ಆದರೆ ಈ ವಿಚಾರದಲ್ಲಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ ಸ್ನೇಹಿತರೆ. ಅದೇ ರೀತಿಯಾಗಿ ಕಟಕ ರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ಎಚ್ಚರಿಕೆ ಅತ್ಯಗತ್ಯ. ನಿಮಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಕೋಪದಿಂದ ಅನರ್ಥಗಳಾಗ್ತಕ್ಕಂಥದ್ದು ತುಂಬ ಜಾಸ್ತಿ ತೋರಿಸ್ತದೆ ಈ ದಿನ. ಸ್ವಲ್ಪ ಅದರ ವಿಚಾರವಾಗಿ ಎಚ್ಚರಿಕೆ, ಕೆಲಸದ ವಿಚಾರವಾಗೂ ಸ್ವಲ್ಪ ಗಮನ ಹರಿಸ್ತಕ್ಕಂಥದ್ದು ಬಹಳ ಮುಖ್ಯ. ಹಣಕಾಸಿನ ವಿಚಾರದಲ್ಲೂ ಅಷ್ಟೇ ಈ ದಿನ ಸ್ವಲ್ಪ ನಷ್ಟದ ಕಾಲ, ಚೂರು ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ತೊಗರಿ ಬೇಳೆಯನ್ನು ದಾನ ಕೊಡಿ, ಶುಭ ಆಗ್ತದೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ಅತ್ಯದ್ಭುತವಾಗಿ ಲಾಭವನ್ನು ತರುತ್ತೆ. ಅತ್ಯದ್ಭುತವಾದಂಥ ಲಾಭ, ನಿಜವಾಗ್ಲೂ ಭಾಗ್ಯೋದಯದ ಕಾಲ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ವಿಜಯಶಾಲಿ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಖಂಡಿತ ಕೋಪವಷ್ಟು ಕಡಿಮೆ ಮಾಡ್ಕೊಳ್ಳಿ, ಮಿಕ್ಕ ವಿಚಾರ ಎಕ್ಸಲೆಂಟ್ ಪೀರಿಯಡ್. ಅದೇ ರೀತಿಯಾಗಿ ಕನ್ಯಾ ರಾಶಿಯವರ ಫಲಾಫಲ, ನಿಮ್ಮ ಡೆಸ್ಟಿನಿ ಅಂದರೆ ನಿಮ್ಮ ಕೆಲಸದ ವಿಚಾರವಾಗಿ ನಿಮ್ಮ ಆ ಒಂದು ಸ್ಥಾನದಲ್ಲೇ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನ ಸಿಗುತ್ತೆ. ಕಮ್ಯಾಂಡಿಂಗ್ ನೇಚರ್ ಜಾಸ್ತಿ ಆಗ್ತದೆ ಈ ದಿನ. ಏನಪ್ಪ ನಮ್ಮ ಬಾಸ್ ಈ ಥರ ಆಡ್ತಾ ಇದ್ದಾರೆ ಇವತ್ತು, ಯಾಕೋ ಏನೂ ಕೆಲಸ ಕೇಳ್ತಿರಲಿಲ್ಲ, ಯಾಕೆ ಇವತ್ತು ಅಷ್ಟೊಂದು ಸ್ಟ್ರಿಕ್ಟಾಗಿ ವಾರ್ನ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ವ್ಯಕ್ತಿತ್ವ ನಿಮ್ಮಲ್ಲಿ ಜಾಸ್ತಿ ಆಗುತ್ತೆ. ಮ್ಯಾಕ್ಸಿಮಮ್ ಈ ವಿಚಾರ ಅತ್ಯಂತ ಶುಭ ಆಗುತ್ತೆ. ಆದರೆ ಸಾಂಸಾರಿಕ ಜೀವನಕ್ಕೆ ಒಳ್ಳೆಯದಲ್ಲ, ಅದರ ವಿಚಾರವಾಗಿ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಇದೊಂದೇ ಡಿಫಾಲ್ಟ್ಸ್ ಎಲ್ಲರಿಗೂ ಕೂಡ ನೋಡ್ತಕ್ಕಂಥದ್ದು. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ, ಇದ್ದಕ್ಕಿದ್ದಾಗೆ ದೂರ ಪ್ರಯಾಣವನ್ನು ಹೋಗ್ತೀರಿ. ಆ ದೂರ ಪ್ರಯಾಣ ಅನೇಕ ವಿಚಾರದಲ್ಲಿ ಲಾಭವನ್ನು ತರುತ್ತೆ. ಸಂಧಾನದ ಮೂಲಕ ಅನೇಕ ದಿನಗಳಿಂದ ಉಳಿದಿರ್ತಕ್ಕಂಥ ಸಮಸ್ಯೆಗಳು ಈ ದಿನ ತುಲಾರಾಶಿಯವರಿಗೆ ಶುಭ ಆಗ್ತಕ್ಕಂಥದ್ದಿರುತ್ತೆ. ಆ ಸಂಧಾನದ ನಿಮಗೆ ವಿಜಯಶಾಲಿಯನ್ನು ಮಾಡುತ್ತೆ. ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ವಿಪರೀತ ರಾಜಯೋಗದ ಕಾಲ. ಆ ವಿಪರೀತ ರಾಜಯೋಗ ನಿಮಗೆ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ನಿಮಗೋಸ್ಕರ ನೀವು ಎಂಜಾಯ್ಮೆಂಟ್ ಮಾಡ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಆದರೆ ನಿಮ್ಮ ಸಿಟ್ಟನ್ನು ಕಂಟ್ರೋಲ್ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಅನರ್ಥಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಅದಕ್ಕೋಸ್ಕರ ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಅದೇ ರೀತಿಯಾಗಿ ಧನುರಾಶಿಯವರ ಈ ದಿನದ ಫಲಾಫಲ, ಧನುರಾಶಿಯವರಿಗೆ ನೋಡಿ ಸಂಗಾತಿಯಿಂದ ಉಡುಗೊರೆ ಸಿಗ್ತಕ್ಕಂಥದ್ದು, ಫಲಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಸಾರ್ವಜನಿಕವಾಗಿರ್ತಕ್ಕಂಥ ಮನ್ನಣೆಗಳ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿರ್ತಕ್ಕಂಥ ಧನಲಾಭ ಈ ದಿನ ಧನುರಾಶಿಯವರಿಗೆ ತೋರಿಸ್ತಾ ಇದೆ. ಯಾವುದೇ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ. ಅದೇ ರೀತಿಯಾಗಿ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮಕರ ರಾಶಿಯವರು ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಿ. ಹಾಗೆ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಇವತ್ತು ಕೋರ್ಟು ಕಚೇರಿಯ ವಿಚಾರದಲ್ಲಿ ಅತ್ಯಂತ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಈ ಮಕರ ರಾಶಿಯವರಿಗೆ ತೋರಿಸ್ತದೆ. ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ, ಎಷ್ಟೋ ದಿನಗಳಿಂದ ನಿಮ್ಮ ಮನಸ್ಸಲ್ಲಿ ಗೌಪ್ಯವಾಗಿರ್ತಕ್ಕಂಥ ವಿಚಾರವನ್ನು ನಿಮ್ಮ ಪ್ರೀತಿ ಪಾತ್ರರಿಗೆ ತಿಳಿಸ್ತಕ್ಕಂಥ ದಿನ. ಧೈರ್ಯ ಮಾಡಿ ಹೇಳೇ ಬಿಡೋಣ ಈ ದಿನ ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತದೆ ಈ ದಿನ. ಖಂಡಿತ ಅದರಿಂದ ಜಯವನ್ನು ಸಾಧಿಸ್ತೀರಿ ಕೂಡ ಆಗ್ತದೆ. ಪ್ರೀತಿ ನಿವೇದನೆಯ ಕಾಲ, ನಿಮ್ಮ ಬುದ್ಧಿಶಕ್ತಿಯಿಂದ ಅತ್ಯಂತ ಲಕ್ಷ್ಮಿ ಪ್ರಾಪ್ತಿ, ಧನಪ್ರಾಪ್ತಿ. ಇದೇ ಬುದ್ಧಿಶಕ್ತಿಯಲ್ಲಿ ಪಂಚಮ ಸ್ಥಾನ ಕುಜನಿದ್ದಾನೆ. ನಿಮ್ಮ ಬುದ್ಧಿಶಕ್ತಿಯಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ಶುಭವಾಗಲಿ. ಅದೇ ರೀತಿಯಾಗಿ ಕೊನೆಯದಾಗಿ meena rashi ಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. meena rashi ಯವರಿಗೆ ವಿಶೇಷವಾಗಿ ಭೂಮಿ ಖರೀದಿ ಯೋಗ ಪ್ರಾಪ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಮನೆಯ ವಿಚಾರವಾಗಿರ್ತಕ್ಕಂಥ ಚಿಂತನೆಗಳು, ಅದೇ ರೀತಿಯಾಗಿ ಲಕ್ಷ್ಮೀ ಯೋಗದ ಪ್ರಾಪ್ತಿಯಿಂದ ವಿಶೇಷವಾಗಿ ನಿಮಗೆ ಒಂದು ನಿವೇಶನದ ಖರೀದಿ ಯೋಗ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಖಂಡಿತ ಈ ದಿನ ಚೆನ್ನಾಗಿದೆ, ಸದುಪಯೋಗ ಮಾಡಿಕೊಳ್ಳಿ, ಶುಭ ಆಗ್ಬಿಡುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಾನು ಈಗಾಗಲೇ ಹೇಳಿದಾಗೆ ನಿಮ್ಮ ಮಕ್ಕಳನ್ನು ಈ ಸ್ಥಾನದಲ್ಲಿ ಏನಾದರೂ ಮಲಗಕ್ಕೆ ಬಿಟ್ಟರೆ, ವಿದ್ಯಾರ್ಥಿಗಳಾಗಿದ್ದರೂ ವಿಶೇಷವಾಗಿ ಈ ಸ್ಥಾನದಲ್ಲಿ ಏನಾದರೂ ಮಲಗ್ತಾ ಇದ್ದಾರೆ ಎಂದಾಗ ಖಂಡಿತ ಅದು ಕೆಟ್ಟ ಚಟಕ್ಕೆ ದಾಸ್ಯರಾಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಓದಿದ್ದು ಕೂಡ ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ಹಾಗಾದರೆ ಗುರುಗಳು ಯಾವ ಸ್ಥಾನ, ಏನಾದರೂ ನೀವು ಕುಬೇರ ಸ್ಥಾನದಲ್ಲಿ ಮಾಸ್ಟರ್ ಬೆಡ್ರೂಮ್ ಇರ್ತಕ್ಕಂಥ ಸ್ಥಾನದಲ್ಲಿ ಮಲಗಿಸ್ತಾ ಇದ್ದೀರಾ ವಿದ್ಯಾರ್ಥಿಗಳನ್ನು, ಖಂಡಿತ ಈ ಕೂಡಲೇ ಆ ಜಾಗವನ್ನು ಚೇಂಜ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಾನು ಹೇಳಿದಾಗೆ ಅದು ಕೆಟ್ಟ ದಾಸ್ಯರಾಗ್ತಾರೆ, ಕೆಟ್ಟ ಮನಸ್ಥಿತಿಯವರಾಗ್ತಾರೆ, ವಿದ್ಯಾರ್ಥಿಗಳಿಗೆ ಹಿನ್ನಡೆ ಬರ್ತಕ್ಕಂಥದ್ದಿರುತ್ತೆ. ಅಲ್ಲಿ ವಿಚಾರ ಸರಿ ಇಲ್ಲ, ಅದನ್ನು ಬದಲಾವಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.